ನನಗೆ ಹನ್ನೊಂದು ವರ್ಷದಿಂದ ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಉಂಟು. ನನಗೆ ಮಾತ್ರೆ ನುಂಗದಿದ್ದರೆ ತುಂಬ ನನಗೆ ಗಂಟಲು ನೋವು ಆಗ್ತದೆ.
ಈಗ ನೋವು ಉಂಟಾ?
ಇಲ್ಲ, ಅದು ನುಂಗದೆ ನಾನು ಮಾತ್ರೆ ಹಾಂ, ನುಂಗು ನುಂಗುವಾಗ.
ನುಂಗುವಾಗ ನೋವು ಬರ್ತದ? ಆ ತಂದೆ ದೇವರೇ, ನಜರೇತಿನ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದಪೀಠಕ್ಕೆ ಬಂದಿದ್ದೇನೆ. ಇವರ ಆರೋಗ್ಯಕ್ಕೆ ಎದುರಾಗಿ ಹೊರಡುವ ಥೈರಾಯ್ಡಿನ ಆತ್ಮವನ್ನು ಯೇಸು ನಾಮದಲ್ಲಿ ಇವರ ಕುತ್ತಿಗೆಯಿಂದ ಶರೀರದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. Spirit of thyroid, I bind and cast out in the name of Jesus. ದೈವಿಕ ಸೌಖ್ಯವನ್ನು ಇವರ ಶರೀರದಲ್ಲಿ ಯೇಸುವಿನ ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ. ಇವತ್ತಿನಿಂದ ನುಂಗ್ಲಿಕ್ಕೆ, ತಿನ್ಲಿಕ್ಕೆ, ಯಾವುದೇ ಕುಡಿಲಿಕ್ಕೆ ಯಾವುದೇ ಸಮಸ್ಯೆ ಉಂಟಾಗಬಾರದು. ವಿಮೋಚನೆಗಳು ಇಪ್ಪತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು. ನಿಮ್ಮ ಅನ್ನ ಪಾನಗಳನ್ನು ಆಶೀರ್ವದಿಸುವೆನು, ನಿಮಗೆ ಆರೋಗ್ಯ ಬಗ್ಗೆ ಕೊಡುವೆನು. ವಾಗ್ದಾನ ನೆರವೇರಲಿ ಸ್ವಾಮಿ. ಈ ಕ್ಷಣದಿಂದ ಪೂರ್ಣ ಸೌಖ್ಯವಾಗಲಿ ಯೇಸುವಿನ ನಾಮದಲ್ಲಿ. ಕಾರ್ಯ ಮಾಡಿದ ಸ್ತೋತ್ರ ಯೇಸುವಿನ ಹೆಸರು ತಂದೆ, ಆಮೆನ್.
Praise the Lord. ನಿಮ್ಮ ಹೆಸರು?
ನನ್ನ ಹೆಸರು Sonu ಅಂತ.
ಆ, ಎಲ್ಲಿಂದ ಬಂದಿದ್ದೀರಿ?
ನಾವು ಬಾಗಲಕೋಟೆಯಿಂದ.
ನಿಮಗೇನು ಸಮಸ್ಯೆ ಆಗಿತ್ತು?
ನನಗೆ ಹನ್ನೊಂದು ವರ್ಷದಿಂದ ನನಗೆ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು. ನನಗೆ ಮತ್ತು ತುಂಬ ನನಗೆ ಚಿಂತೆ ಇತ್ತು. ಅದು ನನಗೆ ಒಂಥರ ಗಂಟಲು ನೋವಿಂದ ನನಗೆ ಏನು ನುಂಗ್ಲಿಕ್ಕೆ ಆಗ್ತಿರಲಿಲ್ಲ. ಆದರೆ ನಾನು ಮುಂದೆ ಒಂದು ಸಮಯ ನಾನು ಪಾಸ್ಟರ್ ಹತ್ರ ಪ್ರಾರ್ಥನೆ ಮಾಡಿಸಿದೆ. ದೇವರೇ, ನೀನು ಎಷ್ಟೋ ಎಲ್ಲಿ ಏರೆಲ್ಲ ಯಾರಿಗೆಲ್ಲ ಬಿಡುಗಡೆ ಕೊಡ್ತಿಲ್ಲ ದೇವರೇ, ನಮ್ಮಂಥವ್ರಿಗೆ ಯಾಕೆ ಅಪ್ಪ ನೀನು ಬಿಡುಗಡೆ ಕೊಡೋದಿಲ್ಲ ಅಂತ ನಾನು ತುಂಬ ಅತ್ತೆ. ಆದರೆ ದೇವರೇ ನನಗೆ ಇವತ್ತು ಪರಿಪೂರ್ಣವಾಗಿ ನನಗೆ ನನಗೆ ಎಂಜಲು ನುಂಗಿ ಹಾಗೆ ನನಗೆ ಏನು ಒಂಥರ ನುಂಗಿದ್ರು ಸಹ ಏನು ಟಚ್ ಇಲ್ಲದ ಹಾಗೆ ನನಗೆ ಪರಿಪೂರ್ಣ ನನಗೆ ದೇವರು ಬಿಡುಗಡೆ ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರವಾಗಲಿ.